ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಮತ್ತು ಒಂದು ಅದ್ಭುತವಾಗಿರುವಂಥ ಒಂದು ಮೂಲಿಕೆ ತೋರಿಸ್ತಾ ಇದ್ದೀನಿ ನೋಡಿ ಪ್ರಿಯ ವೀಕ್ಷಕರೇ. ಇದು ಅವಳು ಭಾಳ ಅದ್ಭುತವಾದಂಥ ಒಂದು ಮೂಲಿಕೆ. ಇದು ಅಪರೂಪ ಸಿಗೋದು. ಇವೆಲ್ಲ ನಾವು ದೇವತಾ ಪ್ರತಿಷ್ಠಾಪನೆಗೆ ಮಾಡೋದ್ರಿಂದ ಕೆಲವರು ಎಷ್ಟೋ ಜನ ಹೇಳಿದ್ದಾರೆ, ಈ ಮೂಲಿಕೆಗಿಂದನೇ ನಾವು ದೇವಸ್ಥಾನ ಎಲ್ಲ ಕಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ನಿಮಗೆ ಎಷ್ಟೋ ಜನ ವಿಡಿಯೋಗಳಲ್ಲಿಯೂ ಕೂಡ ಅದೇ ಥರ ಈ ಮೂಲಿಕೆ ಮಾಡದಿರೋಂಥ ಕೆಲಸನೇ ಇಲ್ಲ, ಅಂಥ ಅದ್ಭುತವಾದಂಥ ಮೂಲಿಕೆ ಪ್ರಿಯ ವೀಕ್ಷಕರೇ. ಇದು ಒಂದು ಆ ಥರ ಒಂದು ಮೂಲಿಕೆ. ನಾನು ನಿಮಗೆ ಎರಡು ವಿಡಿಯೋನಲ್ಲಿ ಹೇಳಿದ್ದೀನಿ. ಒಂದು ಸೂರ್ಯಕಾಂತಿ, ವಿಷ್ಣುಕಾಂತಿ, ಚಂದ್ರಕಾಂತಿ, ಮತ್ತು ಶ್ಯಾಮಕಾಂತಿ, ಮತ್ತು ಲಕ್ಷ್ಮೀಕಾಂತಿ ಅಂತ ಇವಿಷ್ಟು ನಿಮ್ಗೆ ಹೇಳಿದ್ದೀನಿ, ಐದು ಮೂಲಿಕೆಗಳನ್ನ. ಅದೇ ರೀತಿಯಾಗಿ ನನಗಿವಾಗ ಎಲ್ಲ ಮೂಲಿಕೆ ಇತ್ತು, ಇದೊಂದು ಮೂಲಿಕೆ ನನ್ನ ಹತ್ರ ಇನ್ನೂ ಇರಲಿಲ್ಲ. ಐದು ಮೂಲಿಕೆಗಳನ್ನ ಜೋಡಿಸ್ಬೇಕು ಅಂತ ಭಾಳ ನಾನು ಇದನ್ನು ಭಾಳ ಇಷ್ಟಪಡ್ತಾಯಿದ್ದೆ. ಆದರೆ ಈಗ ನನಗೆ ಆ ಮೂಲಿಕೆ ಬಂತು ನೋಡಿ. ಇದು ಬಂದು ಸೂರ್ಯಕಾಂತಿ ನೋಡಿ. ಈ ಮೂಲಿಕೆನ ಎಲ್ಲ ಒಣಗೋಗಿದೆ, ಇವು ತುಂಬ ಸೂಕ್ಷ್ಮ, ಒಣಗೋಗ್ಬಿಡ್ತವೆ. ಅದರಿಂದ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಕೆಂಪುವ ಕೆಂಪುವ ಇದು ಸೂರ್ಯಕಾಂತಿ ಬಂದು ಕೆಂಪುವ. ಇವು ಸೂಕ್ಷ್ಮ ಆಗಿರ್ತವೆ ನೋಡಿ. ಇದು ಬಂದು ಚಿಕ್ಕದಾಗಿ ಮೊಗ್ಗುಗಳಿವು. ಈ ಮೊಗ್ಗು ಕೆಂಪುವ ಇದು ನೋಡಿ. ಇಲ್ಲಿ ಒಂದಿದೆ ಮೊಗ್ಗು. ಇವೆಲ್ಲ ಕೆಂಪುವ ಇದು. ಇನ್ನೂ ಇವಾಗ ಮೊಗ್ಗುಗಳಾಗ್ತಾ ಇದ್ದಾವೆ. ಇನ್ನೂ ಇದು ಬೆಳೆಯೋದಕ್ಕೆ ಇನ್ನೂ ಸ್ವಲ್ಪ ತುಂಬ ಸೊಂಪಾಗಿ ಬಂದಿದೆ ನೋಡಿ. ಇಲ್ಲಿ ಒಂದು ಮೊಗ್ಗು ನೋಡಿ. ಇದೆಲ್ಲ ಇನ್ನೂ ಇದ್ದಾವೆ. ಇನ್ನು ಮೊಗ್ಗು ಆಗಿದ್ದರೆ ನಿಮ್ಗೆ ಹೂವು ಬಂದಿದ್ದರೆ ನಾನು ತೋರ್ಸೋಕ್ಕೆ ಚೆನ್ನಾಗಿರ್ತಿತ್ತು. ಆದರೆ ಇವಾಗ ಮೊಗ್ಗುಗಳು ಆ ಥರ ಇದೆ. ಇವು ನಮಗೆ ಯಾವ ರೀತಿ ಕೆಲಸ ಮಾಡ್ತೇವೆ ಅಂದರೆ, ಈ ಐದು ಮೂಲಿಕೆಗಳು ನಾವು ಹಾಕಿ ಮಾಡೋದ್ರಿಂದ ದೇವತಾ ಪ್ರತಿಷ್ಠಾಪನೆ ಆಗಿರ್ಬೋದು, ನಾವು ಮನೆ ಮತ್ತು ನಮ್ಮ ಮನೆಯಲ್ಲಿ ಲಕ್ಷ್ಮೀ ವ್ಯವಹಾರ ಆಗಿರ್ಬೋದು, ಮತ್ತು ಇನ್ನೂ ಯಾವ್ಯಾವ ಕಾರ್ಯ ಅಂದರೆ ಲಕ್ಷ್ಮೀ ಕಾರ್ಯದಲ್ಲಿ ಇದು ವಿಶೇಷ. ಲಕ್ಷ್ಮೀ ನಮಗೆ ವೃದ್ಧಿ ಮಾಡೋದಕ್ಕೆ ವಿಶೇಷವಾಗಿ ಫಲಪ್ರಾಪ್ತಿ ಆಗುತ್ತೆ ಪ್ರಿಯ ವೀಕ್ಷಕರೇ. ಅಂಥ ಒಂದು ಅದ್ಭುತ ಮೂಲಿಕೆ. ನಿಮಗೆ ಹೂವು ತೋರಿಸ್ಬೇಕು ಅಂತ ಹುಡುಕ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಹೂವು ಮೊಗ್ಗು ನೋಡಿ. ನೋಡಿ ಇದು ಯಾಕೆಂದರೆ ಇನ್ನೂ ಇದುವಾಗಿ ಬರ್ತಿದೆ ನೋಡಿ. ನೋಡಿದ್ರಾ? ಇನ್ನೂ ಇದೆ, ಅದು ತೋರಿಸ್ತಾ ಇದ್ದರೆ ನಿಮಗೆ ಆಗಲ್ಲ. ಈ ಥರ ನಿಮಗೆ ನಡೀತಾ ಇದೆ. ಇವು ಅಷ್ಟೊಂದು ಅದ್ಭುತವಾದಂಥ ಮೂಲಿಕೆ ಇವು. ಇವು ನಮಗೆ ನೋಡಿ ಇಲ್ಲಿ ಇವಾಗ ತೋರಿಸ್ತೀನಿ ನೋಡಿ. ನೋಡಿ ನೋಡಿದ್ರಾ? ಇಲ್ಲಿ ನೋಡು, ಇದೊಂದು ಇದೊಂದು ಎಲ್ಲ ಇದ್ದಾವೆ ನೋಡಿ. ಕೆಂಪು ಕೆಂಪುದು ಇದಿದೆ. ಈ ಥರವಾದಂಥ ಮೂಲಿಕೆ ಇದು. ಇದು ಭಾಳ ಅದ್ಭುತವಾದಂಥ ಮೂಲಿಕೆ. ಇದು ನಮಗೆ ಬಂಗಾರಕ್ಕೆ ಸಮಾನವಾದಂಥ ಮೂಲಿಕೆ ಇದು. ಈ ಮೂಲಿಕೆ ನಮಗೆ ಐದು ಪದ ಈ ಮೂಲಿಕೆ ಸಿಕ್ಬಿಡ್ತು ಅಂದರೆ ನಾವೇ ಕುಬೇರರಾಗ್ತೀವಿ ಅಂತ ತಿಳ್ಕೊಬೋದು. ಅಂಥ ಅದ್ಭುತವಾದಂಥ ನಮಗೆ ಶಕ್ತಿ ಕೊಡುತ್ತೆ ಇದು. ಈ ಐದು ಮೂಲಿಕೆಗಳು ಮತ್ತಿನ್ನು ಹಲವಾರು ಮೂಲಿಕೆಗಳು ಹಾಕಿ ನಾವು ಪ್ರೀ ಪೀಠ ಸ್ಥಾಪನೆ ಮಾಡೋದ್ರಿಂದ ಲಕ್ಷ್ಮಿಗೆ ಯಾವತ್ತೂ ಕೊರತೆ ಇರಲ್ಲ. ಅಲ್ಲಿ ಲಕ್ಷ್ಮಿ ತಾಂಡವ ನಾಡ್ತಾ ಇರ್ತಾಳೆ. ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ. ಯಾಕೆ ಅಂದರೆ ಇದು ನಾನು ಮಾಡಿ ಅನುಭವಿಸಿರೋದ್ರಿಂದ ನಿಮಗಿದ್ದ ಅಂತ ತಿಳಿಸ್ತಾ ಇದ್ದೀನಿ. ನನಗೆ ಬರೀ ಒಂದು ಬೇರು ತಗೊಂಡು ನಾನು ಮಾಡ್ತೀನಿ, ಇಷ್ಟೊಂದು ನನಗೆ ಸಿಗ್ತಿರ್ಲಿಲ್ಲ. ನನಗೆ ಒಂದು ಬೇರಿನಿಂದ ಅಷ್ಟೊಂದೆಲ್ಲ ಕೆಲಸ ಆಗ್ತಿತ್ತು. ಈಗ ಇಷ್ಟು ಮೂಲಿಕೆ ಹಾಕಿದ್ದೀವಿ, ಹೇಳ್ದಂಗೆ ಕೆಲಸ ಮಾಡುತ್ತೆ ಪ್ರಿಯ ವೀಕ್ಷಕರ. ಅಂಥ ಅದ್ಭುತವಾಗಿ ಕೆಲಸ ಇದೆ. ಅಂದರೆ ಇವನ್ನೆಲ್ಲ ಪೂಜೆ ಮಾಡಿ ತಂದರೆ ಮಾತ್ರ ಕೆಲಸ ಆಗುತ್ತೆ, ಇಲ್ಲಾಂದರೆ ಏನೂ ಕೆಲಸ ಆಗಲ್ಲ, ಸುಮ್ಮನೆ ಅದು ಗಿಡ. ಆದರೆ ಇದನ್ನು ಪೂಜೆ ಮಾಡಿ ಇದಕ್ಕೆ ಕಂಕಣ ಕಟ್ಟಿ ನಾವು ತಗೊಂಬರೋದ್ರಿಂದ ನಮಗೆ ಹೇಳ್ದಂಥ ಕೆಲಸ, ದುಡ್ಡು ಕಾಸಿಗೆ ವ್ಯಾಪಾರಕ್ಕೆ ಚೂರು ತೊಂದರೆನೇ ಆಗೋದಿಲ್ಲ ಪ್ರಿಯ ವೀಕ್ಷಕರೇ. ಆ ರೀತಿಯಾದಂಥ ನೋಡಿ ನಿಮಗೆ ಹೂವು ಒಂದು ತೋರಿಸ್ಬೇಕು ಅಂತ ನಾನು ಎಷ್ಟೋ ಎಷ್ಟೋ ನೋಡಿ ಇಲ್ಲೊಂದು ನೋಡಿದ್ರ ಚಿಕ್ಕ ಮೊಗ್ಗು, ಇದು ಚಿಕ್ಕ ಮೊಗ್ಗು, ಮತ್ತು ಇಲ್ಲೊಂದು ಮೊಗ್ಗು ಇದೆ ನೋಡಿ. ಎಲ್ಲ ಮೊಗ್ಗುಗಳು ಇನ್ನೂ ಇವಾಗ ಶುರುವಾಗಿದ್ದಾವೆ. ಅಷ್ಟರಲ್ಲಿ ಇದು ಅಷ್ಟು ದೊಡ್ಡ ಗಿಡ, ಅಷ್ಟು ಚೆನ್ನಾಗಿ ಬಂದಿದೆ. ಒಳ್ಳೆ ಅದು ನೋಡ್ತಾ ಇದ್ರೇ ಬ್ರಹ್ಮಾಂಡವಾಗಿದ್ದಾವೆ. ಇದು ಕೂಡ ಇವು ನಿಮಗೆ ಐದು ಮೂಲಿಕೆಗಳು ಸಿಕ್ತು ಅಂದರೆ ನಿಮಗೆ ಹೇಳೋದೇ ಬೇಡ. ಯಾವ ಮೂಲಿಕೆಗಳು ಸಿಕ್ಕಲಿಲ್ಲ ಅಂದರೆ ಈ ಐದು ಮೂಲಿಕೆಗಳು ಸಿಕ್ತು ಅಂದರೆ ನಿಮಗೆ ಅಷ್ಟು ಪವರ್ಫುಲ್ಲಾಗಿದೆ ಇದು. ಜನ ಆಕರ್ಷಣೆಗೆ ಯಂತ್ರ ಮಾಡಿ ಐದು ಮೂಲಿಕೆಗಳು ಹಾಕಿ ಜನ ಆಕರ್ಷಣೆಗೆ ನೀವು ಬೇರೆ ಬೇರೆ ಮೂಲಿಕೆಗಳು ಹಾಕಿ ಅದ್ರ ಜೊತೆ ಇದು ಐದು ಮಾ ಹಾಕಿ ನೀವು ಕೊಡೋದ್ರಿಂದ ವ್ಯಾಪಾರ ಆಕರ್ಷಣೆ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ಮತ್ತು ನಿಮಗೆ ದುಡ್ಡಿನ ಕೊರತೆ ಅನ್ನೋದು ಇರೋದಿಲ್ಲ. ಅದೇ ರೀತಿಯಾಗಿ ನೀವು ಯಂತ್ರದಲ್ಲಿ ಮಾಡ್ಕೊಂಡು ಹಾಕೊಂಡಾಗ ಇದೇ ರೀತಿಯಾಗಿ ನೀವು ದೇವ್ರ ಪೀಠದಲ್ಲಿ ಹಾಕಿ ಮಾಡೋದ್ರಿಂದ ಅಲ್ಲಿ ಸದಾ ಆ ದೇವಸ್ಥಾನದಲ್ಲಿ ಜನ ದುಡ್ಡು ಕಾಸಿಗೆ ಬರ ಅನ್ನೋದು ಇರೋದಿಲ್ಲ. ಬಂದಂಥ ಭಕ್ತಾದಿಗಳಿಗೂ ಕೂಡ ಅವ್ರಿಗೂ ಕೂಡ ಏನು ಬೇಡ್ಕೊತಾರೋ ಅವ್ರಿಗೆ ಆ ಆ ಕೋರಿಕೆ ನೆರವೇರುತ್ತೆ, ಅವ್ರ ಇಷ್ಟಾರ್ಥಗಳು ನೆರವೇರುತ್ತೆ. ಆ ರೀತಿಯಾದಂಥ ಒಂದು ಮೂಲಿಕೆ ಅಂದರೆ ಅದ್ಭುತವಾದಂಥ ಮೂಲಿಕೆ, ದನ ಕೊಡೋವಂಥ ಮೂಲಿಕೆಗಳು ಅಂದರೆ ಈ ಮೂಲಿಕೆಗಳು ನಾನು ನೋಡಿರೋಂಥ ಮೂಲಿಕೆ ಇವು, ನಾನು ಇದನ್ನು ಪ್ರಯೋಗ ಮಾಡಿರೋಂಥ ಮೂಲಿಕೆಗಳು. ಇದರಲ್ಲಿ ನಾನು ಮಾಡಿರೋದು ಇದು ಒಂದು ಎರಡು ಮೂರನೇಲಿ ಮಾಡಿದ್ದೀನಿ, ಆದರೆ ಇವೆಲ್ಲ ನಾನು ಐದು ಸಿಕ್ಕಿರಲಿಲ್ಲ, ಈಗ ಇದು ಐದು ಸಿಕ್ಕಿದ್ದಾವೆ ಇವಾಗ. ಇವು ಅದ್ಭುತವಾದಂಥ ನೀವು ಹೇಳ್ದಂಥ ಕೆಲಸ ಮಾಡುತ್ತೆ. ನಾನು ಇವಾಗ ಜಪ ಮಾಡುವಾಗೆಲ್ಲ ಈ ಮೂಲಿಕೆಗಳ್ನ ಇಟ್ಕೊಂಡೇ ನಮ್ಮ ಮಂತ್ರಶಕ್ತಿಯೆಲ್ಲ ಇದರಲ್ಲಿ ತುಂಬಲಿ ಅಂದ್ಬಿಟ್ಟು ನಾನು ಮಂತ್ರ ಸ ಸಿದ್ಧಿ ಮಾಡೋ ಸಮಯದಲ್ಲಿ ನಾನು ಇದೆಲ್ಲ ತುಂಬಿ ನನ್ನ ಬಳಿ ಇಟ್ಕೊಂಡು ಇದಕ್ಕೆ ಮಂತ್ರ ನಾನು ಸಿದ್ಧಿ ಮಾಡೋದೆಲ್ಲ ವೇಸ್ಟ್ ಆಗಬಾರ್ದು ಅಂತ ಇದಕ್ಕೆ ನಾನು ಮಂತ್ರ ಸಿದ್ಧಿ ಮಾಡ್ತಾ ಇರ್ತೀನಿ. ಅಂಥದ್ದೊಂದು ಈಗ ಯಂತ್ರಕ್ಕೆ ನಾವು ಅದನ್ನು ಹಾಕಿ ಬರೆದು ಯಂತ್ರ ಬರೆದು ಕೊಟ್ವಿ ಅಂದರೆ ಅದು ಏನು ಹೇಳ್ತೈತೋ ಆ ನಾವು ಏನು ಕೇಳ್ತಾವೋ ಆ ಕೆಲಸ ಮಾಡುತ್ತೆ ಅಂತ ಒಂದು ಅದ್ಭುತ ಮೂಲಿಕೆ. ಇದನ್ನು ನೋಡಿದ ಮೇಲೆ ನನಗೇನು ಮಾತಾಡಬೇಕು ಅನ್ನೋ ಒಂಥರ ಇದಾಗ್ತಾಯಿದೆ. ಅಂಥ ಒಂದು ಮೂಲಿಕೆ ಇದು. ಇದು ಅಷ್ಟು ಪವರ್ಫುಲ್ ಆದಂಥ ಮೂಲಿಕೆ. ಪ್ರಿಯ ವೀಕ್ಷಕರೇ, ನಿಮಗೆ ಎಲ್ಲನ ಸಿಕ್ಕಿದ್ರೆ ನೀವು ಇದನ್ನು ಬಿಡಬೇಡಿ, ಹುಡುಕಿ ನೋಡಿ. ನಿಮ್ಮ ಅದೃಷ್ಟ ಇದ್ದರೆ ಮಾತ್ರ ಕಣ್ಣಿಗೆ ಕಾಣೋದು, ಇಲ್ಲಾಂದರೆ ನಿಮ್ಮ ಕಣ್ಣಿಗೆ ನಿಮ್ಮ ಎದುರಿಗಿದ್ರೂ ಅದು ಕಾಣಿಸೋದಿಲ್ಲ. ಯಾಕೆಂದರೆ ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು, ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು ಮೂಲಿಕೆಗಳಿವು. ನಿಮಗೆ ಇದಿರೋ ಜಾಗದಲ್ಲಿ ಲಕ್ಷ್ಮಿಗೆ ಕೊರತೆ ಇರೋದಿಲ್ಲ, ದುಡ್ಡು ಕಾಸಿಗೆ ದರಿದ್ರ ಇರೋದಿಲ್ಲ, ಸದಾ ನಿಮ್ಮ ಹತ್ರ ದುಡ್ಡಿದ್ದೇ ಇರುತ್ತೆ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾದಂಥ ಒಂದು ಮೂಲಿಕೆ. ಈ ಮೂಲಿಕೆನ ಇಟ್ಟು ನೀವು ವ್ಯವಹಾರ ಮಾಡ್ಕೊಳ್ಳಿ. ಎಲ್ಲನ ಸಿಕ್ಕಿದ್ರೆ ನೀವು ತಗೊಂಡು ಬಂದು ಮನೇಲಿಟ್ಟು ಪೂಜೆ ಮಾಡಿ ನೀವು ನಿಮ್ಮ ಕಾರ್ಯಗಳನ್ನ ಸಾಧನೆ ಮಾಡಿ. ಇದರಿಂದ ನಿಮಗೆ ಧನ ಆಕರ್ಷಣೆ, ಜನ ಆಕರ್ಷಣೆ ಆಗುತ್ತೆ. ದೇವಸ್ಥಾನದಲ್ಲಿ ಪೀಠ ಸ್ಥಾಪನೆಗೆ ಇವೆಲ್ಲ ಹಾಕಿ ಮಾಡೋದ್ರಿಂದ ದೇವರಲ್ಲಿ ಶಕ್ತಿ ದಿನೇ ದಿನೇ ಹೆಚ್ಚಾಗ್ತಿರುತ್ತೆ. ದೇವರಲ್ಲಿ ಧನ ಧಾನ್ಯ ಸಂಪತ್ತುಗಳು ಬಂದಂಥವ್ರಿಗೆ, ನಿಮ್ಮ ದೇವಸ್ಥಾನ ಪೂಜೆ ಮಾಡೋರಿಗೆ ಯಾವತ್ತೂ ಸದಾ ಆ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಕೊರತೆನೇ ಇರಲ್ಲ ಪ್ರಿಯ ವೀಕ್ಷಕರೇ. ಅಂಥ ಒಂದು ಅದ್ಭುತವಾದ ಮೂಲಿಕೆ ನೀವು ಇದನ್ನು ಒಂದು ತೋರಿಸ್ತಾ ಇದ್ದೀನಿ. ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ, ನಾನು ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.